Mamma Buddha's birth place, the temple, Buddha birth place. तू कैसे जा रहा हो अब? बस मैं बाइक फास्ट में चल रहा हूँ। हाँ बेटा।
बेटा मन में दूसरा लड्डू फूटा।
Nepal ಬಂದು ಹುಡುಗಿ ಸಿಕ್ಕಂಗಾಯ್ತು. Come sir sir sir, Nepal border किधर है सर? सीध कितना दूर sir? 1 kilometre. Thank you sir. ಹಾಂ, thank you, thank you sir. Crazy ಗುರು, ಕನ್ನಡಿಗ ಆಗಿ ಒಂದು ಬೆಸ್ಟ್ ಮೂಮೆಂಟ್ ಅಂದ್ಕೊಳ್ಳಿದ್ದು ನನಗೆ. ಗೈಸ್, ಇಲ್ಲೆಲ್ಲ ವೀಡಿಯೋ ಮಾಡೋಂಗಿಲ್ಲ ಆ್ಯಕ್ಚುಲಿ, ಹಂಗಾದ್ರು ಸುಮ್ಮನೆ ರಂಗೇ ಇರಸ ಮಾಡ್ತೀನಿ. ಬೈ 3000 ಎಕ್ಸ್ಚೇಂಜ್ ಕರೋ.
3000 का आपको 4800 मिलेगा।
4800. ಫಸ್ಟು ಟೈಮು ಬೇರೆ ದುಡ್ಡು ಇಸ್ಕೊತಿದ್ದೀನಿ. ಇದನ್ನ ಹೆಂಗೆ ಎಣಿಸ್ಬೇಕು ಅಂತಲೂ ನಮ್ಮ ತಾಯಿನೇ ಗೊತ್ತಿಲ್ಲ, ಯಾವ ಥರ ಖರ್ಚು ಮಾಡಬೇಕು ಅಂತಲೂ ಗೊತ್ತಿಲ್ಲ. ಹ್ಞೂ ಬ್ರೋ, ರೈಸ್ ಅಂಗಡಿ ಬಂದಿದ್ದೀನಿ ಇಲ್ಲಿಗೆ, ಕರೆನ್ಸಿ ಎಕ್ಸ್ಚೇಂಜ್ ಆಯಿತು ಗುರು. ಫಾರ್ the first time
अरे सिम चाहिए भेज दो।
Nepali ದುಡ್ಡು ಇಸ್ಕೊಂಡಿರೋದು.
नहीं आए।
ಇದೆಷ್ಟು? 50 ರೂಪಾಯಿ. ಓಕೆ, 200, 300, 400, 500. ಸಿಮ್ ಎತ್ಕೊಬೇಕು, ಅದಕ್ಕೋಸ್ಕರ ನಾವು ಫಿಸಿಕಲ್ ಡಾಕ್ಯುಮೆಂಟ್ಸ್ ಬೇಕು. ಈಗ it's time to take physical documents. ಹಬ್ಬ, ಫಸ್ಟ್ ಟೈಮು ಒಂದು ಬಾರ್ಡರ್ನ ಕ್ರಾಸ್ ಮಾಡ್ತಾ ಇರೋದು ಲೈಫಲ್ಲಿ, ಅದು ಕನ್ನಡಿಗ ಗುರು. First time Kannadiga from Karnataka, first time. ನೋಡ್ರಿ, ಇದು ಇಂಡಿಯಾ, ಓಕೆ, ಇದು Nepal.
Aadhaar card.
Oh sorry, thank you bro, ಮರ್ತೇ ಬಿಟ್ಟಿದೆ ಗುರು ಆಧಾರ್ ಕಾರ್ಡ್ನ. ಅಯ್ಯೋ ಕ್ರೇಜಿ. ಈಗ ಹೋಗಿ ಗಾಡಿ ಪರ್ಮಿಷನ್ ಅಂದರೆ ಗಾಡಿ ಪರ್ಮಿಷನ್ ಲೆಟ್ರ್ ಎಲ್ಲ ತೊಗೊಬೇಕು. ಏನೇನೋ ಐತೆ ಇನ್ನು. ಪರ್ಮಿಷನ್ ಲೆಟ್ರ್ ಎತ್ಕೊಂಡು ಹೋಗ್ತಾ ಇರೋದು, ಪಾಸ್ ಎತ್ಕೊಂಡು. ಗೈಸ್ ನೋಡಿ, ಇದೇ ಜಾಗ. ಪರ್ಮಿಷನ್ ನಮ್ಮ ಹಿಂದಿಲೈತೆ ಗುರು, ನೇಪಾಲಲ್ಲಿ ಬರ್ದವ್ರು ದೇವರಾಣಗ್ಲೂ ಗೊತ್ತಾಗ್ತಿಲ್ಲ, ಏನೋ ಏನೋ ಹೇಳ್ತಾರೆ ಸರ್, ಅದು ನಮ್ಮ ತಾಯಿನೇ ಗೊತ್ತಾಗ್ತಿಲ್ಲ. ಓಮ್ಕ ಪತಾನ ಇವ ಕ್ಯಾ ಲಿಖಾತೋ
मैं बता रहा हूँ।
ಗಾಡಿ ಲೇಕೆ ಯಾರಕ್ಕೆ ಇದಾರ? ಅಯ್ಯೋ, ಏನೇನೋ ರೂಲ್ಸ್ ಐತೆ ಗುರು ಇಲ್ಲಿ. ಹಾಂ ಬಾ, ಕರ್ನಾಟಕದಿಂದ ಅಥವಾ ಎಲ್ಲ ಇಂಡಿಯಾಯಿಂದ ಬಂದಾಗೆಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ಕೊಡಬೇಕು ಅವರಿಗೆ, ಇಲ್ಲಾಂದರೆ ಪರ್ಮಿಷನ್ ಕೊಡಲ್ಲ ಯೂಶ್ವಲಿ. ನಾನು ಹಿಂಗೆ ರಿಕ್ವೆಸ್ಟ್ ಮಾಡಿದೆ, ಸರ್ ಹಿಂಗೆ ಬಂದಿದ್ದೀನಿ ಎಷ್ಟು ದೂರದಿಂದ, ಮತ್ತೆ ವಾಪಸ್ಸಿಗೆ ದೇವರಾಣ ಹೋಗಲ್ಲಿ ನಡ್ಕೊಂಡು ಹೋಗ್ಬಿಡ್ತೀನಿ ಅಂದ್ಬಿಟ್ಟೆ. ಅವ್ರಿಗೆ ಹೇಳ್ದೆ ಹಿಂಗೆ ಹಿಂಗೆ ಮಾಡ್ತಿದ್ದೀನಿ ಸರ್, ಏನೋ ಹೇಳಿ ಅಂತ. ಅವ್ರ ಪಾಪ ಅವ್ರು ರಿಸ್ಕ್ ತೊಗೊಂಡು ಮಾಡಿದ್ದಾರೆ, ಒಳ್ಳೆನಲ್ಲನಪ್ಪ ನೀನು ಕೆಟ್ಟೋನಲ್ಲ ಅಂತ. ಸರ್ ನಾನೇನು ರೇಪಿಷ್ಟ ಅಂದೆ. ಒಂದು thanks ಹೇಳೋಗೋಣ, ಅಟ್ಲೀಸ್ಟ್ ಡೂಪ್ಲಿಕೇಟಿಗೆ ಹೆಲ್ಪ್ ಮಾಡಿದ್ದಾರೆ.
Thank you sir, thank you, thank you, thank you ma'am, thank you ma'am. ಮೆಜಾರು. ಹಾಂ ಹಾಂ, ಕ್ಯಾ ma'am? Thank you ma'am, thank you ma'am. ಇವರೇ ಇಲ್ಲಿ ಪರ್ಮಿಷನ್ ಲೆಟರ್ನೆಲ್ಲ ಇದು ಮಾಡೋದು. ಪಾಪ ಚೆನ್ನಾಗಿ ಮಾತಾಡ್ಸಿದ್ದು ಮಾಡಿದ್ರು. ಈಗ ಅಲ್ಲೊಂದು ಹೋಗಿ ಕರ್ನಾಟಕ ಫ್ಲ್ಯಾಗ್ ಆಯಿಸ್ಟ್ ಮಾಡೋಣ, ನೋಡೋಣ, ತಿಕ್ಕ ಗಿಕ್ಕ ಹುರ್ಕೊಂತಾರಂತ. ಹುರ್ಕೊಂಡ್ರೆ ನಮಗೇನು ಮಾಡೋಕ್ಕಾಗಲ್ಲ. ಗುರು ಆ್ಯಕ್ಚುಲಿ ಇದೆ ಅದೇ ಇಂಡಿಯಾ, ಇದೇ ನಾನು ನಿಂತಿರೋದು Nepal. ಆ್ಯಕ್ಚುಲಿ ಇಲ್ಲಿ ವಿಡಿಯೋ ಮಾಡೋಕ್ಕೆ ಪರ್ಮಿಷನ್ ಇಲ್ಲ. ಡ್ರೋನ್ ಆಗಿರ್ಬೋದು, ಕ್ಯಾಮ್ರಾ ಆಗಿರ್ಬೋದು, ಎಲ್ಲ ಬ್ಯಾನ್ ಮಾಡಾಕಿದ್ದಾರೆ. ಅಂದರೆ ಬ್ಯಾನ್ ಸಿಂಬಲ್ ಹಾಕಿದ್ದಾರೆ, ಯಾವುದೇ ಕಾರಣಕ್ಕೂ ಮಾಡೋಂಗಿಲ್ಲ ಅಂತ. ಪರ್ಮಿಷನ್ ತಗೊಂಡೆ ಗುರು, ಪರ್ಮಿಷನ್ ತಗೊಂಡು ಬರೀ ಅದು ನನ್ನ ಫೋಟೋಗೆ ತಗೊಂಡೆ. ಅದ್ರಲ್ಲಿ ಬೇರೆ ಈ ಕರ್ನಾಟಕ ಫ್ಲ್ಯಾಗ್ ತೋರಿಸಿದ್ಕೆ, ಏ ಹಂಗೆಲ್ಲ ಫ್ಲ್ಯಾಗ್ ಎಲ್ಲ ತೋರ್ಸಂಗಿಲ್ಲ, ಸಿಂಬಲ್ಸ್ ಎಲ್ಲ ಇಲ್ಲಲ್ಲ, ಅಲೋನೇ ಇಲ್ಲ, ಹಂಗೆ ಹಿಂಗೆ ಅಂದ್ಬಿಟ್ರು. ಸಾರ್ ಸಾರ್ ಪ್ಲೀಸ್ ಸರ್, ಹಂಗೆ ಹಿಂಗೆ ಅಂದ್ಕೊಂಡು, ಇದು ಇಂಡಿಯನ್ ಫ್ಲ್ಯಾಗ್ ಅಲ್ವಾ, ಹಂಗೆ ಹಿಂಗೆ ಅಂದರು. ಸರ್ ಇಂಡಿಯನ್ ಫ್ಲ್ಯಾಗಲ್ಲಿ 3 ಕಲರ್ ಇರುತ್ತೆ, ಇದು ನನ್ನ ಬ್ರ್ಯಾಂಡ್, ಇದು ನನ್ನ ಜೀವ ಇದು, ಹಂಗೆ ಅಂತ ಹೇಳಿದೆ. ಹೇಳಿದ್ಕೆ ಅವರು ಹೌದಾ ಅಂತ ಹೇಳ್ಬಿಟ್ರು. ಏನು ಪ್ರೂಫ್ ಅಂತ ಕೇಳಿದ್ಕೆ ನನ್ನ ಇನ್ಸ್ಟಾಗ್ರಾಮ್ ಲೋಗಲ್ ಇದೆಯಲ್ಲ ಹಿಂದೆ ಕರ್ನಾಟಕ ಫ್ಲ್ಯಾಗು, ಅದನ್ನು ತೋರಿಸಿ, ಓಕೆ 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 ಕೋಯಿ ಪ್ರಾಬ್ಲಮ್ ನೈ ಅಂತ ಹೇಳಿದ್ರು. ಹೆಂಗೋ ಫೋಟೋ ತಗೊಂಡು ಅದು ಜೈ ಕರ್ನಾಟಕ ಜೈ ಕನ್ನಡ ಅಂತ ಹೇಳಿದ್ದೀನಿ. ಒಳ್ಳೆ ಗೂಸ್ ಪಂಪ್ಸ್ ಅಂದ್ಕೊಳ್ಳಿ, ವಿಡಿಯೋ ಮಾತ್ರ ಮಸ್ತು ಗೈಸ್. ಹಾಂ, ಇಷ್ಟೆಲ್ಲ ರಿಸ್ಕ್ ತಗೊಂಡು ಮಾಡ್ತಿದ್ದೀನಿ, ದಯವಿಟ್ಟು ಫಾಲೋ ಮಾಡಿ, ಫಾಲೋ ಮಾಡೋದು ಮರಿಬೇಡಿ. ಹಾಂ ಬಾ, ಈಗೊಂದು ಮನ್ಸಿಗೆ ನೆಮ್ಮದಿ ಸಿಕ್ತು. ಮತ್ತೆ ಹೇಳೋಣ ಅಲ್ಲೋಗಿ ನೆಕ್ಸ್ಟ್ ಲುಂಬಿನಿಗೆ ಹೋಗಿ ಜೈ ಜೈ ಕರ್ನಾಟಕ ಅಂತ ಹೇಳೋಣ. ಗೈಸ್ ನನಗೆ ಪರ್ಮಿಷನ್ ಸಿಕ್ಕಿದ್ದು 4 ದಿವಸಕ್ಕೆ, ಅದರಲ್ಲೂ ನಾನು ಒರಿಜಿನಲ್ ಡಾಕ್ಯುಮೆಂಟ್ಸ್ ತಂದಿಲ್ಲ ಅಂತ 4 ದಿವಸ ಕೊಡಲ್ಲ ಹಂಗೆಲ್ಲ ಅಂತ ಏನೇನೋ ಸ್ಟಾರ್ಟಿಂಗ್ ಕತೆ ಹೊಡೆದ್ರು. ಆಮೇಲೆ ಹಿಂಗೆಲ್ಲ ಯೂಟ್ಯೂಬರ್ ಸರ್ ಅಲ್ಲಿಂದ ಬಂದಿದ್ದೀನಿ ಒಂಚೂರು ಹಂಗೆ ಹಿಂಗೆ ಅಂದಿದ್ದಕ್ಕೆ ಹೆಂಗೋ ಸಪೋರ್ಟ್ ಅದು ಹೇಳ್ಬಿಟ್ಟು ಕೊಟ್ಬಿಟ್ರು ಗುರು. ಫೈನಲಿ ಸಿಕ್ತು ಎಲ್ಲ. ಈಗ ಒಂಚೂರು ಜಾಕೆಟ್ ಚೇಂಜ್ ಮಾಡ್ಕೊಳೋದಿಲ್ಲ ಅಂದರೆ ದೆಂಗೆ ಸತ್ತೋಗ್ಬಿಡ್ತೀನಿ. ಪಾಪ ಅವ್ರು ಇನ್ನೊಂದು ಏನು ಹೇಳಿದ್ರು ಅಂದರೆ, ಇಲ್ಲಿ ಇಷ್ಟು ದೂರ ಬಂದಿದ್ದೀರಾ ಸರ್ ನೀವು, ಅಲ್ಲಿ ಹೋಗಿ ನಾನು ಮಾತಾಡ್ತೀನಿ, ಬೇಕಾದರೆ ನಾನೇ ಪರ್ಮಿಷನ್ ಕೊಡ್ತೀನಿ, ಕೊಡಿಸ್ತೀನಿ ಹೋಗಿ. ಅಲ್ಲಿ ನೆಕ್ಸ್ಟು ಪೋಖ್ರಾ ಅಂತ ಬರುತ್ತೆ, ಆ ಸಿಟಿಗೆ ಹೋಗಿ ಸರ್, ತುಂಬ ಚೆನ್ನಾಗಿದೆ ನೋಡ್ಕೊಂಬನ್ನಿ ಅಂತ ಹೇಳಿದ್ರು. ಸರ್ ಅಂತ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಸಿದ್ರು, ತುಂಬ ಖುಷಿ ಆಯಿತು. ನೋಡೋಣ, ಟೈಮ್ ಇದ್ದರೆ ಪೋಖ್ರಾಗೆ ಹೋಗೋಣ, ಯಾಕಂದರೆ ಅರ್ಥ್ವಿಕ್ಸ್ ಆಗ್ತಿರುತ್ತಲ್ಲ, ಯಾಕೆ ಬೇಕು ಜೀವನ, ಇರೋದೊಂದು ಜೀವ. ಗುರು ಸ್ಟಾರ್ಟಿಂಗಲ್ಲಿ ಕ್ಯಾಮ್ರಾ ಇಟ್ಕೊಂಡು ಫೋಟೋ ತಗೊಂತಿದ್ದೆ, ಸ್ಟಾರ್ಟಿಂಗ್ ಸೆಲ್ಫಿ ತಗೊಳೋಣ ಅಂತ ಸೆಲ್ಫಿ ಸ್ಟ್ಯಾಂಡ್ ಹಾಕಿದ್ದೆ, ಅಲ್ಲಿ ವೀಡಿಯೋ ಮಾಡೋಣ ಅಂತ ನಿಲ್ಲಿಸ್ದೆ ಗುರು. ಹಂಗೆ ಬಂದ್ಬಿಟ್ಟು ಹೇಳ್ಕೊಂಡೋದ್ರು, ಇಷ್ಟು ದೂರ ಇಷ್ಟು ಏನೋ ಅಲೋ ಇಲ್ಲ ಹಂಗೆ ಹಿಂಗೆ ಅಂತ. ಅದು ಗನ್ಮ್ಯಾನ್ ಬಂದ್ಬಿಟ್ಟು ಈ ಕರೆದ ಹಿಂಗೆ ಬರಬೇಕು ಹಿಂಗೆ ಅಂತ, ಪರ್ಮಿಷನ್ ಇಲ್ವಂತೆ, ನನಗೆ ಗೊತ್ತಿರಲಿಲ್ಲ. ಸ್ಟೇಷನ್ ಒಳಗೆ ಕೂರಿಸ್ಕೊಂಡ್ರು, ಹಿಂಗೆ ಹಿಂಗೆ ತೋರಿಸಿದ್ರು, ಹಿಂಗೆಲ್ಲ ಮಾಡೋಂಗಿಲ್ಲ ಹಂಗೆ ಹಿಂಗೆ ಅಂತ. ಲಾಸ್ಟಿಗೆ ವೆರಿಫೈ ಮಾಡಿದ್ರು, ನಾನು ಹೇಳ್ದೆ ಹಿಂಗೆ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಗೆ ಕಂಪ್ಲೀಟ್ ಮಾಡ್ತೀರೋನು ಅಂತ. ಆಮೇಲೆ ಲಾಸ್ಟಿಗೆ ಅವರೇ ಫೋಟೋ ತಕ್ಕೊಟ್ರು. ಇಷ್ಟೇನೇನು ಮಾಡೋಂಗಿಲ್ಲ, ಯಾಕಂದರೆ ಕನ್ನಡಿಗ ಅಂದರೆ ಸುಮ್ಮನೆನಾ?
ಗೈಸ್ ನೋಡ್ರಿ, ರೋಡ್ ಏನು ಕಾಣಿಸ್ತಿಲ್ಲ ನೋಡ್ರಿ ಕ್ಯಾಮ್ರಾದಲ್ಲಿ, ನಿಮ್ಗೆ ಅಷ್ಟು ಕಾಣಿಸ್ತಿದೆಯಲ್ಲ ಗೊತ್ತಿಲ್ಲ. ನೋಡ್ರಿ ಹೆಂಗೆ ಬರ್ತೈತೆ. ನಾವು ನಂದಿ ಹಿಲ್ಸಲ್ಲಿ ಟಾಪಲ್ಲಿ ಹೋದಾಗ ಹೆಂಗಿರುತ್ತೋ ಆ ಥರ ಬರ್ತೈತೆ ಹಂಗೆ ಮೋಡಗಳು. ಸಾರಿ ಮೋಡ ಅಂತೀನಿ, ಫಾಗು, ಫುಲ್ಲು ಫಾಗು ಇಲ್ಲೆಲ್ಲ. ಟೈಮ್ ಏನಿಲ್ಲ ಅಂದರು ಏನು ಈಗ ಟೈಮು 9:20 ಆಗೈತೆ. ನಮ್ಮ ಇಂಡಿಯಾಗೂ ಇಲ್ಲಿಗೂ ಏನಿಲ್ಲ ಅಂದರೂ ಕಾಲು ಕಾಲು ಗಂಟೆ ಹೆಚ್ಚು ಕಮ್ಮಿ ಐತೆ ಅಷ್ಟೇ ಟೈಮ್ ಬೇರೆ ಇರೋದು. ಈಗ ನಮ್ಮ ಡೆಸ್ಟಿನೇಷನ್ ಇನ್ 6 ಮಿನಿಟ್ಸಲ್ಲಿ ಐತೆ. ಡೈರೆಕ್ಟ್ ನಾವು ಸಿಟಿ ಒಳಗೆ ಎಂಟ್ರಿ ಕೊಟ್ಟಿದ್ ಕೂಡ ಇಲ್ಲಿ ನಾವು ಅಲ್ಲಿ ಹಾಸ್ಟೆಲ್ಸ್ ಅಂತೀವಿ, ಇಲ್ಲಿ ಹಾಸ್ಟೆಲ್ಸ್ ಅಂತಾರೆ. ಹಾಸ್ಟೆಲ್ಸ್ ಹೋಗಿ ಬುಕ್ ಮಾಡ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿ ಹೋಗೋದು ಅಷ್ಟೇ, ಮಲ್ಕೊಂಬಿಡೋದು. ಇನ್ನೊಂದೇನು ಅಂದರೆ ಗೈಸ್, ಇಷ್ಟು ದಿವಸ ನಾನು ಕೋಲ್ ಜೊತೆ ಇದ್ದೆ, ಕೋಲು ಕೋಲಣ್ಣ ಕೋಲೆ ಅಂತ. ಬಟ್ ಈಗ ಫಾರಿನರ್ಸ್ ಎಲ್ಲ ಇರ್ತಾರಂತೆ ರೂಮಲ್ಲಿ, ಎಲ್ಲ ಒಟ್ಟಿಗೆ ಬಿಡ್ತಾರಂತೆ. ಹೆಂಗೆ ಅಂದರೆ ಒಂಥರ ಕೋಲಿವಿಂಗ್ PG ಥರ. ಆದ್ರೆ ನನಗೆ ಹೋಗಕ್ಕೆ ಕಾಯ್ತಾ ಇದ್ದೀನಿ ಹೆಂಗಿರುತ್ತೆ ಅಂತ. ಫುಲ್ ಚಳಿ ಬೇರೆ ಆಗ್ತೈತೆ. ಅಂದರೆ ಅವನಮ್ಮ ನಮ್ಮಲ್ಲಿ ಶಾರ್ಟ್ ಗಿಟ್ ಹಾಕಕ್ಕೆ ಹೋಗಿದ್ದೆ ಅನ್ಕೊಂಡ್ಬಿಟ್ಟಿದ್ರು. ಆಮೇಲೆ ಹೋಗಿ ಎಲ್ಲರನ್ನೂ ಫ್ರೆಂಡ್ ಮಾಡ್ಕೊಂಡು ನೀಟಾಗಿ ಲುಂಬಿನಿ ಸುತ್ತನ, ಯಾವ್ದಾರ ಫಾರಿನರ್ ಸಿಕ್ಕಿದ್ರೆ. ಕೋಲಿರ್ಬಾರ್ದು ಅಷ್ಟೇ ಅಲ್ಲಿ. ಗೈಸ್ ಒಂದು ಹುಡುಗಿನ ಮಾತಾಡ್ಸೋಣ ತಡ್ರಿ, ಸುಮ್ಮನೆ ಕೇಳ ನನಗೆ. Hello ma'am, where we find that Buddha's birth place, the temple, Buddha birth place.
Buddha birth place, right? Okay.
Temple, Buddha ka temple, ಜನ್ಮಸ್ಥಾನ್.
जन्मस्थान।
हाँ.
इंडिया से है क्या आप?
हाँ, इंडिया से।
सीधे जाइए।
हाँ।
जाके इधर सीधे जाके उधर आदमी जा रहे हैं ना, उधर घूम जाइएगा।
हाँ। ओके।
ओके, ठीक है, चलिए, मैं स्टैंड निकालिए।
हाँ बेटा। ಹಾಂ ಓಕೆ ತೇರೋ. ಅಯ್ಯೋ ಗುರು, Nepal ಗೆ ಬಂದು ಹುಡುಗಿ ಸಿಕ್ಕಂಗಾಯ್ತು. ಕಮ್.